ಬಹುದಿನಗಳ ಹಿಂದೆ ಹಿಮಗಿರಿ ಸಾಮ್ರಾಜ್ಯದಲ್ಲಿ ಒಂದು ಅಪಾರ ಐಶ್ವರ್ಯದಿಂದ ಕೂಡಿದ ಅರಮನೆ ಇತ್ತು. ಆ ಅರಮನೆಯಲ್ಲಿ ರಾಜಾಧಿರಾಜ ಮಹಾಪ್ರತಾಪ ಮತ್ತು ಅವರ ಪುತ್ರಿ ಮಂದಾಕಿನಿ ವಾಸಿಸುತ್ತಿದ್ದರು. ಮಂದಾಕಿನಿ ಅಸಾಧಾರಣ ಸೌಂದರ್ಯದ ಮೂಲಕ ಆ ರಾಜ್ಯದಲ್ಲಿ ಮಾತ್ರವಲ್ಲದೆ ನೆರೆಯ ರಾಜ್ಯಗಳಲ್ಲಿಯೂ ಪ್ರಸಿದ್ಧಳಾಗಿದ್ದಳು. ಆದರೆ ಆ ಸೌಂದರ್ಯವೊಂದು ಅವಳಿಗೆ ಗರ್ವವನ್ನುಂಟು ಮಾಡಿತ್ತು. ನನ್ನಂತ ಸೌಂದರ್ಯವಂತೆ ಯಾರೂ ಇಲ್ಲ ಎಂಬ ಅಹಂಕಾರದಿಂದ ವರ್ತಿಸುತ್ತಿದ್ದಳು. ಅವಳ ತಂದೆ ಮಹಾಪ್ರತಾಪರಾಜನು ಅವಳನ್ನು ತನ್ನ ನೇತ್ರದ ಮಣಿ ಹಾಗೆ ನೋಡಿಕೊಳ್ಳುತ್ತಿದ್ದ. ಅವಳ ಆಸೆ ಇಚ್ಛೆಗಳಿಗೆ ಅಡ್ಡಿಮಾಡುತ್ತಿರಲಿಲ್ಲ. ಮಂದಾಕಿನಿಯನ್ನು ವರಿಸಲು ರಾಜಕುಮಾರರು ಬರುತ್ತಿದ್ದರು. ಅವಳು ಎಲ್ಲರನ್ನೂ ತಿರಸ್ಕರಿಸುತ್ತಿದ್ದಳು. ಇವನು ನನ್ನ ಸರಿಸಮವಿಲ್ಲ, ಅವನು ನನ್ನಷ್ಟರ ಮಟ್ಟಿಗೆ ಸುಂದರನಲ್ಲ, ಬುದ್ಧಿವಂತನಲ್ಲ ಎಂದು ನಿರಾಕರಿಸುತ್ತಾ ಬರುತ್ತಿದ್ದಳು. ಒಂದು ದಿನ ರಾಜನಿಗೆ ತೀವ್ರ ತೊಂದರೆ ಉಂಟಾಯಿತು. ಮಂತ್ರಿಗಳಲ್ಲಿ ಒಬ್ಬನು ಸಲಹೆ ನೀಡಿದ, ಮಹಾರಾಜ, ಮಂದಾಕಿನಿಗೆ ಜೀವನದ ನಿಜವಾದ ಅರ್ಥ ಕಲಿಸಲು ಅವಳನ್ನು ಕೆಲಕಾಲ ಸಾಮಾನ್ಯ ಜೀವನದ ಸಂಕಷ್ಟಗಳನ್ನು ಅನುಭವಿಸಲು ಬಿಡಬೇಕು. ಅದಕ್ಕೆ ರಾಜನು ಮೊದಲಿಗೆ ಒಪ್ಪಲಿಲ್ಲ. ಆದರೆ ನಂತರ ಅವನು ರಾಜಕೀಯ ಚತುರತೆಯಿಂದ ಯೋಜನೆ ಮಾಡಿಕೊಂಡನು. ಒಂದು ದಿನ ಮಂದಾಕಿನಿಗೆ ತನ್ನ ವಿವಾಹವನ್ನು ಒಬ್ಬ ಭಿಕ್ಷುಕನೊಂದಿಗೆ ಮಾಡುವುದಾಗಿ ಘೋಷಣೆ ಮಾಡಿದನು. ಆ ಭಿಕ್ಷುಕನ ಹೆಸರು ರಾಮು ಎಂದಾಗಿತ್ತು. ಎಲ್ಲರಿಗೂ ಇದು ತೀವ್ರ ಅಚ್ಚರಿಯಾಯಿತು. ಮಂದಾಕಿನಿ ಕ್ರೋಧದಿಂದ ಬೆಂಕಿಯಂತಾದಳು. ಆದರೆ ತಂದೆಯ ಇಚ್ಛೆಗೆ ವಿರೋಧಿಸುತ್ತಲೇ ಅವಳು ತಮ್ಮ ಮನೆಯಿಂದ ಹೊರಹೋಗಿ ಆ ಭಿಕ್ಷುಕನೊಂದಿಗೆ ವಾಸಿಸಲು ಹೊರಟಳು. ಸಾಮಾನ್ಯ ಮನೆಯಲ್ಲಿ ಜೀವನ ಸುಲಭವಲ್ಲ ಎಂಬುದು ಕೆಲವೇ ದಿನಗಳಲ್ಲಿ ಮಂದಾಕಿನಿಗೆ ಗೊತ್ತಾಯಿತು. ಅವಳಿಗೆ ಈ ಬದುಕು ಎಲ್ಲವನ್ನೂ ಕಲಿಸತೊಡಗಿತು. ತುತ್ತು ಅನ್ನಕ್ಕೂ ಕಾಯಬೇಕಾದ ಪರಿಸ್ಥಿತಿ. ಮನಸ್ಸು ಮಂಕಾಯಿತು. ಅಷ್ಟು ದಿನ ತನ್ನನ್ನು ಸೇವೆ ಮಾಡಿದವರು ಇಲ್ಲ. ಕಾಲಕ್ರಮೇಣ ಅವಳ ಅಹಂಕಾರ ಕರಗತೊಡಗಿತು. ಈ ಜೀವನ ಎಷ್ಟು ಕಠಿಣ, ನಾನು ಇಷ್ಟು ಕಾಲ ಸುಖದ ಹೊಳೆಯಲ್ಲಿ ಬಿದ್ದು ನನ್ನನ್ನು ಎಲ್ಲರಿಗಿಂತ ನಾನೇ ಮೇಲೆಂದು ಭ್ರಮಿಸಿಕೊಂಡೆ ಎಂದು ಅವಳು ಪಶ್ಚಾತ್ತಾಪದಿಂದ ನುಡಿಯುತ್ತಿದ್ದಳು. ಆ ಭಿಕ್ಷುಕನ ಸಹನೆ, ಧೈರ್ಯ ಮತ್ತು ಪ್ರೀತಿ ಅವಳನ್ನು ಸ್ಪರ್ಶಿಸಿತು. ಅವನು ಕಠಿಣವಾಗಿ ದುಡಿದು ಅವಳಿಗೆ ಸಣ್ಣದಾದರೂ ಸುಖಮಯ ಜೀವನ ನೀಡಲು ಪ್ರಯತ್ನಿಸುತ್ತಿದ್ದನು. ಅವಳು ದಿನದಿಂದ ದಿನಕ್ಕೆ ವಿನಮ್ರಳಾಗಿ ಸಹಾನುಭೂತಿಶೀಲಳಾಗಿ ಮಾರ್ಪಟ್ಟಳು. ಒಂದು ದಿನ ಆ ಭಿಕ್ಷುಕನು ಅವಳಿಗೆ ನಿಜವನ್ನು ಹೇಳಿದ. ಮಂದಾಕಿನಿ, ನಾನು ರಾಜರಂಗಮೋಹನ. ನಿನ್ನನ್ನು ನಾನು ನಿಮ್ಮ ತಂದೆ ಈ ರೀತಿಯ ಪರೀಕ್ಷೆಗೆ ಒಳಪಡಿಸಿದ ಕಾರಣವೇನೆಂದು ನಿನಗೆ ಈಗ ತಿಳಿದಿರಬಹುದು. ನಿನ್ನ ಅಹಂಕಾರವನ್ನು ಮುರಿದು ನಿನಗೆ ನಿಜವಾದ ಜೀವನದ ಮೌಲ್ಯವನ್ನು ತೋರಿಸಲು ಇದೊಂದು ಕೌಶಲ್ಯಮಯ ಯತ್ನವಾಗಿತ್ತು. ಮಂದಾಕಿನಿ ನಿಶ್ಚಲವಾಗಿ ನೋಡುತ್ತಾ ಕಣ್ಣೀರಿಟ್ಟಳು. ಅವಳು ಕೇಳಿದಳು, ನೀನು ನನ್ನನ್ನು ತಿರಸ್ಕರಿಸದೆ ನನಗೆ ಈ ಜೀವನವನ್ನು ತೋರಿಸಿದಕ್ಕಾಗಿ ಧನ್ಯವಾದಗಳು. ನಾನು ನನ್ನ ಅಹಂಕಾರದಿಂದ ಎಷ್ಟು ಜನರ ಮನವನ್ನು ನೋಯಿಸಿದ್ದೆ ಎಂಬುದನ್ನು ಈಗ ಅರ್ಥಮಾಡಿಕೊಂಡಿದ್ದೇನೆ. ಇದಾದ ನಂತರ ಅವರು ಬಿರುಸಾಗಿ ಹಿಮಗಿರಿ ಅರಮನೆಗೆ ಹಿಂದಿರುಗಿದರು. ಮಂದಾಕಿನಿ ಈಗ ಪ್ರಜೆಗಳೊಂದಿಗೆ ನಿಕಟವಾಗಿ ಸಂಪರ್ಕದಲ್ಲಿದ್ದಳು. ದೀನರ ಸೇವೆಗೆ ತೊಡಗಿದಳು. ಅವಳೊಳಗಿನ ಬದಲಾವಣೆ ಜನರ ಹೃದಯ ಗೆದ್ದಿತು. ಅವಳನ್ನು ನೋಡಿದರೆ ನಿಜವಾದ ಸುಂದರತೆ ಅಂದರೆ ಶೀಲ, ಸಹನೆ ಮತ್ತು ಪರೋಪಕಾರ ಎಂಬುದನ್ನು ಎಲ್ಲರೂ ತಿಳಿಯುತ್ತಿದ್ದರಂತೆ. ಮಂದಾಕಿನಿ ಮತ್ತು ರಾಜರಂಗಮೋಹನ ಸಂತೋಷದಿಂದ ಜೀವನ ನಡೆಸಿದರು.